Hi friends, welcome back to Hema Lifestyle 28. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಂಡೇನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ಸೊ ಸಂಡೇ ಎಲ್ರಿಗೂ ಕೂಡ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಯಾಕಂದರೆ ಲೇಟ್ ಲೇಟಾಗಿ ಎದ್ದು ಬೇಗ ಬೇಗ ಕೆಲಸ ಮಾಡಿಕೊಂಡು, late tiffin, late lunch, so dinner ಕೂಡ ಲೇಟೇ ಆಗಿರುತ್ತೆ ಅಂತ ಅನ್ಕೋತೀನಿ. ಮತ್ತು ನಾನಿವತ್ತು ಏನು ಮಾಡಿದೆ ಅಂತ ಹೇಳಿದ್ರೆ, ಸ್ವಲ್ಪ ಬ್ಲೌಸ್ ಕಟಿಂಗ್ ಇತ್ತು, ಸ್ವಲ್ಪ ಬ್ಲೌಸ್ದೆಲ್ಲ ಕಟಿಂಗ್ ಮಾಡಿಕೊಂಡು ಇವತ್ತು ಕಟಿಂಗ್ ಮಾಡಿ ಮುಗಿಸ್ದೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಹೇಳಿದ್ರು, ಇವತ್ತು ರಜಾ ಇದೆ ಅಂತ ಹೇಳಿ ಸ್ವಲ್ಪ ಮನೆಯದು ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಏನು ಮಾಡಿದೆ ಅಂತ ಅಂದರೆ, ಯಾಕಂದರೆ ಸಜ್ಜ ಮೇಲೆಲ್ಲ ನನಗೆ ಚೇರ್ ಮೇಲೆಲ್ಲ ಹತ್ತಿ ಎತ್ತಿ ಇಳಿಸಿ ಅದು ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಅವ್ರು ಹೆಲ್ಪ್ ಮಾಡ್ತಾರೆ, ಎಲ್ಲ ಇಳಿಸ್ಕೊಡ್ತಾರೆ. ಮೇಲಿರೋ ಐಟಮ್ಸ್ ಎಲ್ಲ ಸ್ವಲ್ಪ ರೂಮನ್ನು ಕ್ಲೀನ್ ಮಾಡ್ಕೊಂಬಿಡೋಣ ಇವತ್ತು ಅಂತ ಹೇಳಿ ಎಲ್ಲ ಇಟ್ಕೊಂಡೆ. ಸೊ ನೋಡಿ ಕ್ಯಾಮ್ರಾ ಹೇಗಾಗಿದೆ ಅಂತ. ನಾನು ಹೇಳಿದ್ನಲ್ಲ ಫ್ರೆಂಡ್ಸು, ಫೋನು ಹಾಳಾಗಿದೆ ನಂದು, ಸೆಲ್ಫಿ ವಿಡಿಯೋನೇ ಹೋಗಿದೆ ಅಂತ. ನೋಡಿ ಫುಲ್ಲು ಬ್ಲರ್ ಬ್ಲರ್ ಕಾಣಿಸ್ತಿದೆ, ನನಗೆ ಅದು ನೋಡಿದ್ರೇ ಬೇಜಾರಾಗ್ತಿದೆ ಒಂಥರ. ಲಾಸ್ಟಿಗೆ ನಾನೇನು ಮಾಡಿದೆ, ಬ್ಯಾಕ್ ಸೈಡ್ ತಿರುಗಿಸ್ಕೊಂಡು ಕ್ಯಾಮ್ರಾ ಮಾಡಿಕೊಂಡೆ. ಬ್ಯಾಕ್ ಕ್ಯಾಮ್ರಲ್ಲೇ ಫ್ರಂಟು ಇಟ್ಕೊಂಡು ಮಾಡಿಕೊಂಡೆ. ನೋಡಿ ಸಿಕ್ಕಾಪಟ್ಟೆ ಬ್ಲರ್ ಆಗ್ತಿದೆ, ಅದು ನೋಡಿದ್ರೇ ತುಂಬ ಬೇಜಾರಾಗ್ಬಿಡುತ್ತೆ ನನಗೆ. ಸರಿ ಏನು ಮಾಡೋಣ ಅಂಥೇಳಿ ಇವತ್ತು ಸಂಡೇ ಎಲ್ಲ ಬರೀ ಕ್ಲೀನಿಂಗ್ ಕೆಲಸಗಳೇ ಆಗೋಯಿತು. ಕಟಿಂಗ್ ಮಾತ್ರ ಮಾಡಿಟ್ಟೆ, ಇವತ್ತೇ ಕೂಡ ಸ್ಟಿಚ್ ಮಾಡೋಣ ಅಂತಿದ್ದೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಹೇಳಿದ್ರಲ್ಲ, ನಂಗೆ ರಜಾ ಇದೆ ಇವತ್ತು ನಾನು ಮನೆಯಲ್ಲೇ ಇರ್ತೀನಿ ಅಂತ ಹೇಳಿದ್ರು. ಸೊ ಬೇಗ ಬೇಗ ತಿಂಡಿ ಎಲ್ಲ ಮಾಡಿಕೊಂಡು, ಏನು ತಿಂಡಿ ಮಾಡಿದೆ ಇವತ್ತು ನಾನು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ತಿಂಡಿ ಎಲ್ಲ ಮಾಡಿ, ತಿಂಡಿ ಮಾಡಿದ್ದೆ ಲೇಟ್, 12 ಓ ಕ್ಲಾಕ್ ಆಗಿಬಿಟ್ಟಿತ್ತು ಇವತ್ತು, ಸಿಕ್ಕಾಪಟ್ಟೆ ಲೇಟಾಗಿತ್ತು. ಯಾಕಂದರೆ ಸಂಡೇ ಸ್ವಲ್ಪ ನಾನು ಲೇಟಾಗಿ ಎದ್ದೇಳ್ತೀನಿ, ಎವ್ರಿಡೇ ಬೇಗ ಎದ್ದು ಬೇಗ ಪೂಜೆ ಬೇಗ ಕೆಲಸ ಆ ಥರ ಆಗ್ತಿರುತ್ತೆ. ಸೊ ಇವತ್ತೆಲ್ಲ ಲೇಟ್ ಲೇಟ್ ಆಯಿತು. ನೋಡಿ ಮನೆ ಹೆಂಗಾಗಿದೆ ಅಂತಂದರೆ, ಮನೆ ಎಲ್ಲ ಇಳಿಸ್ಬಿಟ್ಟಿದ್ದೀನಿ ರೂಮ್ದು. ಇವಾಗ ಇಳಿಸಿ ನಮ್ಮ ಮನೆಯವರೆಲ್ಲ ಇಳಿಸ್ಕೊಟ್ರು, ನಾನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಬರೀ ರೂಮ್ ಬಂದು ಆಯ್ತಷ್ಟೇ. ಎಲ್ಲ ಮಾಡಿ ಮುಗಿಸಿ ಮತ್ತು ಇವಾಗ ಏನು ಮಾಡೋಣ ಅಂದರೆ, ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗೋಯಿತು, ಸಿಕ್ಕಾಪಟ್ಟೆ ಸ್ಟ್ರೈನ್ ಆಯಿತು, ಬೇಜಾರು ಆಯಿತು ಸ್ಟ್ರೈನ್ ಆಗಿರೋದಕ್ಕೆ. ಸ್ವಲ್ಪ ಬೇಗ ಮಲ್ಕೊಂಡು ರೆಸ್ಟ್ ಮಾಡೋಣ ಅಂತ ಇದ್ದೀನಿ. ಸೊ ನೀವೆಲ್ಲ ಹೇಗೆ ಸಂಡೇಯನ್ನು ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳಿ. ಬ್ಲೌಸ್ ಕಟಿಂಗ್ ಮಾಡಿಟ್ಟೆ, ಇವತ್ತೇ ಸ್ಟಿಚ್ ಮಾಡೋಣ ಅಂತ ಆಸೆಯಿಂದ ಇದ್ದೆ. ಸೊ ಅಷ್ಟರಲ್ಲಿ ಬೇರೆ ಕೆಲಸ ಮಾಡೋದಾಗೋಯ್ತು. ಮತ್ತು ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ನೀವೆಲ್ಲ ಸಂಡೇ ಹೇಗೆ ಆಚರಣೆ ಮಾಡಿದ್ರಿ ಅಂತ ಹೇಳಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ ನೋಡಿ, ಮಾತಲ್ಲಿ ಜೋಶೇ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಮತ್ತು ಬೆಳಗ್ಗೆಯಿಂದ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಟೈಮ್ ಆಗಲಿಲ್ಲ. ಸೊ ನನ್ನದು ಮೊಬೈಲ್ದೇ ಬೇಜಾರಾಗ್ತಿದೆ ನನಗೆ, ಕ್ಲಿಯರಿಟಿ ಇಲ್ಲ ಅಂಥೇಳಿ. ನೋಡಿ ಬ್ಯಾಕ್ ಸೈಡ್ ತಿರುಗಿಸ್ಬಿಟ್ಟು ಹಾಕಿದ್ದೀನಿ. ಮೊಬೈಲ್ನ ಹೀಗೆ ಟರ್ನ್ ಮಾಡಿ ಇಟ್ಕೊಂಡು ವಿಡಿಯೋ ಮಾಡಿದೆ ಲಾಸ್ಟ್ಗೆ, ಅದು ಚೆನ್ನಾಗೇ ಬಂದಿಲ್ಲ. ಸೆಲ್ಫಿ ವಿಡಿಯೋಲ್ಲಿ ಮಾಡಿದರೆ ಚೆನ್ನಾಗಿರ್ತಾಯಿತ್ತು. ಓಕೆ, ಕಂಪ್ಲೀಟ್ ಆಯಿತು. ನೋಡಿ ಮನೆಯೆಲ್ಲ ಹೀಗೆ ಹರಡಿಟ್ಟಿದ್ದೀನಿ. ಅಪ್ಪ ದೇವರೇ, ರೂಮು ಸಜ್ಜ ಎಲ್ಲ ಕ್ಲೀನ್ ಮಾಡೋಷ್ಟ್ರಲ್ಲಿ ಸಿಕ್ಕಾಪಟ್ಟೆ ಸಾಕಾಗೋಯಿತು ನನಗೆ. ನನ್ನ ಮಗಳು ಬುಕ್ಸ್ ಎಲ್ಲ ಹರಡಿಟ್ಟಿದ್ದಾಳೆ, ಎಲ್ಲ ಎಕ್ಸ್ಟ್ರಾ ಬುಕ್ಸು ಅದು ಇದು ಎಲ್ಲ ಎತ್ತಿಡ್ತಿದ್ದಾಳೆ. ಅಲ್ಲಿರೋವಂಥದ್ದೆಲ್ಲ ಬಿಸಾಡೋವಂಥ ಐಟಮ್ಸೇ.
ಮತ್ತು ಇನ್ನೇನಪ್ಪ ಅಂದರೆ, ಶೇರ್ ಚಾಟಲ್ಲಿ ನಂದು ಅಕೌಂಟ್ ಇತ್ತು ಆ್ಯಕ್ಚುಲಿ. ನನಗೆ ತುಂಬ ಜನ ಫಾಲೋವರ್ಸ್ ಕೂಡ ಇದ್ದರು. ನೋಡಿ, ನನಗೆ ಅದು ಸೂಪರ್ ಸ್ಟಾರ್ ಅಂತ ಹೇಳಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ವಿಡಿಯೋಲಿ ನಾನು ನಿಮಗೆ ಎಲ್ಲರ ಮುಂದೆ ನಾನು ಅದನ್ನು ಶೇರ್ ಮಾಡ್ತೀನಿ, ನನ್ನ ಐಡಿ ಯಾವುದು ಮತ್ತು ಅದರಲ್ಲಿ ಎಷ್ಟೇ ಜನ ಫಾಲೋವರ್ಸ್ ಇದ್ದರು ಅಂತ ಹೇಳಿ. ನಾನು ಅದನ್ನು ಫೋಟೋ ತೆಕ್ಕೋತೀನಿ, ಯಾಕಂದ್ರೆ ನಮ್ಮ ಹಸ್ಬೆಂಡ್ ಹೊರಗಡೆ ಹೋಗಿದ್ದರು, ನಂಗೆ ಇನ್ನೊಂದು ಫೋನ್ ಸಿಕ್ಕಿಲ್ಲ. ಹಾಗಾಗಿ ಸೊ ಎಲ್ಲರೂ ಕೂಡ ನನ್ನ ಒಂದು ಫೋಟೋ ಹೇಗಿದೆ, ಸೂಪರ್ ಸ್ಟಾರ್ ಅಂತ ತೊಗೊಂಡಿದ್ದೀನಿ, ಹೇಗಿದೆ ಅಂತ ತಿಳಿಸಿ. ಸೊ ನಿಮ್ಮ ಒಂದು ಏನಪ್ಪ ಅಂತಂದರೆ, ನಿಮ್ಮ ಒಂದು ದಿನಚರಿ ಹೇಗಿತ್ತು ಅಂತಲೂ ನನಗೆ ತಿಳಿಸ್ಕೊಡಿ. ನೋಡಿ, ಸಿಕ್ಕಾಪಟ್ಟೆ ಕಸ ಇತ್ತು, ಒಂದು ನಾಲ್ಕೈದು ಕವರ್ ಕಸನೇ ಆಗಿಬಿಟ್ಟಿದೆ. ಅದೆಲ್ಲ ಬಿಸಾಕಿಸ್ಬಿಡೋಣ ಅಂತ ಹೇಳಿ, ದೂರ ಬಿಸಾಕಲಿ ಅಂತ ಹೇಳಿ ಎಲ್ಲ ಕೊಟ್ಟು ಕಳಿಸ್ತಾ ಇದ್ದೀನಿ ಗಾಡಿನಲ್ಲಿ. ಅಪ್ಪ ಮಗಳು ಇಬ್ಬರು ತೊಗೊಂಡು ಹೋಗ್ತಿದ್ದಾರೆ. ತೊಗೊಂಡು ಹೋಗಲ್ಲ, ನೀನೇ ತೊಗೊಂಡೋಗಿ ಬಿಸಾಕು ಅಂತ ಹೇಳಿದ್ದು. ನಾನು ಎಲ್ಲ ಹಿಡ್ಕೊಂಡು ಹೆಂಗೆ ಹೋಗೋದು? ಅವರಂದರೆ ಗಾಡೀಲಿ ತೊಗೊಂಡು ಹೋಗ್ತಾರೆ. ಸೊ ಬೇಗ ಆಗಿಬಿಡುತ್ತೆ, ನಾನು ಬೆಳಗ್ಗೆ ಎದ್ದು ಬೇಗ ಕೆಲಸಗಳು ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ ಎಲ್ಲ ಅವ್ರಿಗೆ ಅದನ್ನೆಲ್ಲ ಒಂದೊಂದು ಕವರ್ಗಳಿಗೆ ಹಾಕಿ ಕೊಟ್ಟಿದ್ದೀನಿ. ಅದೆಲ್ಲ ರಿಮೂವ್ ಮಾಡೋವಂಥ ಐಟಮ್ಸೇ. ನೋಡಿ, ನಿಮ್ಮ ಮನೇಲಿ ಎಷ್ಟೆಲ್ಲ ಇತ್ತು ಅಂತ ನೋಡಿ. ಅವಾಗವಾಗ ಕ್ಲೀನ್ ಮಾಡ್ಕೋತಿರ್ತೀನಿ. ಸೊ ಈ ನಡುವೆ ಬಿಡುವಿಲ್ಲ ನನಗೆ, ಸ್ವಲ್ಪ ಬಟ್ಟೆ ಸ್ಟಿಚಿಂಗ್ ಎಲ್ಲ ಇರುತ್ತೆ ಮತ್ತು ಈ ವಿಡಿಯೋಸು ಅಂತೇಳಿ ತುಂಬಾ ಟೈಮು ಹೊರ್ಟೋಗ್ತಿದೆ ನಂದು. ಹಾಗಾಗಿ ಸೊ ಎಲ್ಲರೂ ಕೂಡ ಶೇರ್ ಮಾಡಿ ನನ್ನ ಒಂದು ವಿಡಿಯೋ ಹೇಗಿತ್ತು ಅಂತ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ ನನ್ನ ಒಂದು ಶೇರ್ ಚಾಟ್ ಬಗ್ಗೆ ತಿಳ್ಸೋಕ್ಕೆ. Thank you all.